ನಮ್ಮ ಹೆಸರು ಮನೋಜ್ ಅಂದ್ಬಿಟ್ಟು.
ಹಾಂ.
ನಾವು ಕೆರ್ಪಡೆ ತಾಲೂಕು, ಅಕ್ಕಿವಾಳ ಹೋಬಳಿ, ಸೋಮನಹಳ್ಳಿ.
ಹಾಂ. ಇದು ನಿಮ್ಮ ಮೊಬೈಲ್ ನಂಬರ್ ಹೇಳಿ.
8183 045240.
ಹಾಂ. ಹ್ಞೂ, ನಮ್ಮದು VR organic nursery ಬಾಳೆ ಗಿಡ ತಂದಿದ್ರಿ.
ಹೌದು.
9902038931.
ಹಾಂ,
ಬಾಳೆ ಗಿಡ ಕೊಟ್ಟ ಮೇಲೆ ಇದೇ ಮೊದಲೇ ವಿಸಿಟ್ ಅಲ್ವ ಇದಕ್ಕೆ?
ಹೌದು.
ಅದಕ್ಕೊಂದು ವಿಸಿಟ್ ಮಾಡಿದೆ, ಇದು ಮಾಡಿದೆ.
ಹಾಂ, ಟೊಮೊಟೊ.
ಈಗ ಟೊಮೊಟೊ ಯಾವ್ದು ಹಾಕಿದ್ರಿ ಇಲ್ಲಿಗೆ? ಅಂತರ ಬೆಳೆ ಮಾಡೋಕ್ಕಿಲ್ಲ ಅಂತಾರೆ ರೈತರು.
ಹಾಂ ಹಾಂ.
ಇಲ್ಲಿಂದ ಇಲ್ಲಿಗೆ ಎಷ್ಟು ಅಡಿ ಇದೆ? 8 ಅಡಿ ಇರ್ತದಾ?
7 ಅಡಿ 7 ಅಡಿ ಐತೆ.
7 ಅಡಿ. ಗಿಡದಿಂದ ಗಿಡಕ್ಕೆ ಬಾಳೆಯಿಂದ ಬಾಳೆ 6 ಅಡಿ ಮಾಡಿದಿರಿ.
ಇದು ಹಾಂ,
ಇದು ಈಗ ಟೊಮೊಟೊ ಯಾವ್ದು ಹಾಕಿದ್ರಿ?
ಸಾವು.
ಹಿಂಗೆ ಹೊಂಟೋಗೋದಾ?
ಹಾಂ
ಯಾವುದು ಸಾವು ಅಂತಲಾ?
ಹಾಂ, ಸಾವು.
ಈಗ ಬಾಳೆ ಹಾಕಿ ಎಷ್ಟು ದಿನ ಆಯ್ತಪ್ಪ?
2 ತಿಂಗಳಾಯಿತು.
2 ತಿಂಗಳಾಗೋಯ್ತಾ?
ಹ್ಞೂ.
ಇದು ಮೈಕ್ರೋನ್ಯೂಟ್ರಿಯೆಂಟ್ ಡಿಫಿಷಿಯನ್ಸಿ ಐತೆ ಇದು ಸ್ವಲ್ಪ ಅಷ್ಟೇ, ಇನ್ನೇನಿಲ್ಲ.
ಹಾಂ ಹಾಂ ಹಾಂ. ನಮ್ ಸಹ ಒಂದೊಂದು ಮರಿಗಳು ಕಡಿತಾವಲ್ಲ.
ಮರಿಗಳು ಅಂದರೆ ಬುಡಕ್ಕೆ ಒತ್ತಿ ಗೊಬ್ಬರ ಕೊಟ್ಬಿಟ್ರೆ ನೀವು 3 ತಿಂಗಳೊಳಗಡೆ ಹಂಗೆ ಬರ್ತದೆ.
ಹಾಂ ಹಾಂ ಹಾಂ.
ಇದು ಕಳೆ ಬರ್ದಂಗೆ ಮಲ್ಚಿಂಗ್ ಪೇಪರ್ ಹಾಕಿದ್ರಿ ಅಲ್ವಾ?
ಹೌದು.
ಮಲ್ಚಿಂಗ್ ಪೇಪರ್ ಹಾಕ್ಕೊಂಡು ಟೊಮೊಟೊ ಮಾಡಿದೆ ಬಲ್ದವ್ರೆ. ಇನ್ನೇ ಎಷ್ಟು ದಿನ ಬರ್ತದೆ ಕಾಯಿವು? ಇನ್ನೆಷ್ಟು ದಿನ ಆಗ್ಬೇಕು ಇದಕ್ಕೆ?
ಕಾಯಿ ಇನ್ನೊಂದು ವಾರ.
ಒಂದು ವಾರ ಕಾಯಿ ಬಂದ್ಬಿಡ್ತದೆ.
ಶಾಮ್.
ಶಾಂಪಲ್ ಬರ್ತಾವೆ ಆಲ್ರೆಡಿ ಅಲ್ವಾ?
ಹಾಂ
ನೋಡಿ, ಇದು ಕೆಲವೊಂದು ನ್ಯೂಟ್ರಿಷನ್ ಕೇಳೋವಂಥದ್ದು ಇದು.
ಹಾಂ ಹಾಂ ಹಾಂ
ಈ ಥರ ನೋಡಿಕೊಂಡು ಏನೇನು ಬಣ್ಣ ಅದೇ.
ಹಾಂ
ಆಮೇಲೆ ಈಗ ಈ ಗಿಡದ ಎಲೆ ಹಿಂಗೆ ಬಕ್ಕೊಂಡಿದ್ರೆ ಈ ಥರ ಒಂಥರ ಫ್ರಿಂಗ್ ಎಳೆದ್ಬಿಟ್ಟಂಗೆ ಆಗಿರ್ತಾವಲ್ಲ, ಈ ಥರ ಆದರೆ ಅವೆಲ್ಲ ನೋಡಿ ಗೊಬ್ಬರ ಕೊಡಬೇಕು.
ಹಾಂ ಹಾಂ ಹಾಂ.
ಶೀತ ಜಾಸ್ತಿ ಆಗ್ಬಿಟ್ಟದೆ ಇದಕ್ಕೆ ಬಾಳೆಗೆ.
ಯಾವ್ದು ಬಾಳೆಗೆ? ಹಾಂ.
ನೀವು ಟೊಮೊಟೊಗೆ ಬಿಡಿ, ಬಾಳೆಗೆ ನೀರನ್ನ ಬಿಡಬೇಡಿ. ಟೊಮೊಟೊಗೆ ಬಿಟ್ರೆ ಅದು ಎತ್ತರ
ಹ್ಞೂ ಹ್ಞೂ. ಅಲ್ಲಿ ನಾವು ಟೊಮೊಟೊಗೆ 2 ದಿನಕ್ಕೆ ಒಂದ್ಸರಿ ಕೊಡ್ತಿದ್ವಿ, ಬಾಳೆಗೆ 4 ದಿನಕ್ಕೆ ಒಂದ್ಸರಿ ಕೊಡ್ತಾಯಿದ್ದೀವಿ.
ಅದು ಕೊಡಲೇಬೇಡಿ.
ಹಾಂ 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 ಹಾಂ.
ಆ ಟೊಮೊಟೊಗೆ ಬಿಟ್ರೆ ನೀವು ಅದು ಇದು ನೀರು ಸೀಪೇಜ್ ವಾಟ್ರು ಅಲ್ಲಿ ಬಂದೇ ಬರ್ತದೆ ಅದಕ್ಕೆ ಕಂಪಲ್ಸರಿ.
ಹ್ಞೂ
ನೋಡಿ, ಕಳೆ ಬೆಳೆಸ್ಕೊಂಡು ಇದು ಮಾಡ್ತಾರೆ ರೈತರು.
ಹ್ಞೂ. ಒಂದು
ಆಮೇಲೆ ಟೊಮೊಟೊ ಹಾಕ್ಬಿಟ್ರೆ ಹಿಂಸೆ, ಮೆಣ್ಸಿನ್ಕಾಯಿ ಹಾಕ್ಬಿಟ್ರೆ ರೋಗ ಬಂದ್ಬಿಡ್ತದೆ, ಟೊಮೊಟೊ ಹಾಕಿದ್ರೆ ರೋಗ ಬರ್ತದೆ ಅಂತಾರೆ. ಅವ್ರವ್ರ ಸುಮ್ಮ ಮನ್ಸಿಗೆ ಹೆಂಗೆ ಬರ್ತದೆ, ಏನೂ ಬರೋಲ್ಲ ಅದು.
ಹೌದು.
ನಾವು ಈ ಥರ ಅಂತರ ಬೆಳೆ ಮಾಡಿ ಅಂತ ಹೇಳ್ತೀವಿ ರೈತರಿಗೆ, ಮಾಡ್ಕೊಳ್ಳಲ್ಲ.
ಹಾಂ ಹಾಂ ಹಾಂ. ಈಗ ಮಧ್ಯಕ್ಕೆ ನಾಟಿ ಬೀನ್ಸ್ ಹಾಕಿದ್ದೀವಿ ಸರ್ ಇಲ್ಲಿಗೆ.
ಇಲ್ಲಿಗೆ ಇಲ್ಲ, ಅಲ್ಲಿ ಹುಟ್ಟುತ್ತಾ ಇದೆಯಲ್ಲ ಇಲ್ಲಿ, ಅದಲ್ವಾ?
ಅದಲ್ಲ ಅದಲ್ಲ, ಅಲ್ಲಿ ಅಲ್ಲೊಂದು 2 ಸಲ ಹಾಕ್ತಿದ್ವಿ, ಈಗ ಇದಕ್ಕೆ ಹಾಕ್ತಾ ಇದೀವಿ ನಿನ್ನೆಯಿಂದ.
ಈಗ ಯಾವ ಕಡೆ ಹಾಕಿದ್ದೀರಾ?
ಹಾಂ, ಇಲ್ಲ ಇಲ್ಲ ಐತೆ.
ಕಿತ್ತಾಕ್ಬಿಟ್ಟಿದ್ದೀರಾ? ಹಿಂಗೆ ಹೋಗಿ ನೋಡ್ರಿ.
ನಾವು ಅವರೇ ಹಾಕ್ಬಿಟ್ಟಿದ್ದು, ಟೊಮೊಟೊಗೆ ಸ್ವಲ್ಪ ಎಫೆಕ್ಟ್ ಅಂದರು, ಇದು ಹಾಕ್ಬಿಟ್ಟು.
ಹಾಂ ಹಾಂ, ಅಂದರೆ ಅವರೇ ಹುಳಗಳು ಬರ್ತಾವೆ ಅವರೇ ಸೋನೆಗೆ, ಅದಕ್ಕೆ ಟೊಮೊಟೊಗೆ ಹುಳ ಬೀಳ್ತವೆ ಅಂತ ಹೇಳಿರ್ತಾರೆ ಅಷ್ಟೇ.
ಹಾಂ. ಹ್ಞೂ.
ರೈತರಿಗೆ ಹಿಂಗೆ ಬೆಳ್ಕೊಂಡ್ರೆ ಇದೆಲ್ಲ ಬೀನ್ಸ್ ಇದು.
ಇದೆ ಇದೆ.
ಹ್ಞೂ, ಇಲ್ಲಿ ತೆಗಿತಾ ಇಲ್ಲಿ ಆಯ್ತಲ್ಲ.
ಇದು ಹಾಂ, ಅಲ್ಲಿ ಅಲ್ಲಿ ಐತಲ್ಲ ಅದು.
ಹ್ಞೂ, ಇದೆಲ್ಲ ಮಧ್ಯಕ್ಕೆ ಕಳೆಗಳು ಬರ್ದಂಗೆ ಆಯಿತು. ಬೀನ್ಸು ಹಾಕೊಂಡಾರೆ ಬುದ್ಧಿವಂತಿಕೆಯಿಂದವ. ಈ ಥರ ಮಾಡಿ ಅಂತ ಹೇಳ್ತಾ ಇರ್ತೀವಿ, ಕೆಲವರು ಮಾಡೋಕ್ಕಾಗಲ್ಲ ಅಂತಾರೆ ಕೆಲವರು.
ಹಾಂ ಹಾಂ
ಇದು ಚೂರು ಮಣ್ಣು ಬುಡದಿಂದ ಬಿಡ್ಸಿಕೆ, ತೆಂಗಿನ ಗಿಡದಲ್ಲಿ ಮಣ್ಣು ಬುಡದಲ್ಲಿ ಇರಬಾರ್ದು.
ಹಾಂ ಹಾಂ. ಇದು ಟ್ಯಾಕ್ಟ್ರಲ್ಲಿ.
ಇದೆಲ್ಲ ಮೈಕ್ರೋನ್ಯೂಟ್ರಿಯೆಂಟ್ ಡಿಫಿಷಿಯನ್ಸಿ ಐತೆ ಈಗ, ತಕ್ಕಂತೆ ಕೊಡೋಣ.
ಹಾಂ ಹಾಂ
ಇದಕ್ಕೆಲ್ಲ ಟೊಮೊಟೊಗೆಲ್ಲ ಇದನ್ನು ಲಿಕ್ವಿಡ್ ಎಲ್ಲ ಕೊಡ್ತಾ ಇದೀಯ, ವೆಂಚರೆಲ್ಲ ಬರ್ತಾ ಇದೆಯಾ?
ಹಾಂ. ಹೌದು.
ತುಂಬ ಚೆನ್ನಾಗಿ ಬರ್ತೈತೆ.
ಆಗ್ಬಿಟ್ಟಿತ್ತು.
ಹಾಂ.
ಎಲ್ಲ ಕೀಳ್ಸಿ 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 ಸಾಕಾಯ್ತು.
ಮುಳುಗಿರೆ.
ಈಗ ಈ ಕಡೆ ಹಿಂಗೆ ಕೆಳಗೆ ಕೊಸಿ ಎಲ್ಲ ಕಳೆ ಕ್ಲೀನ್.
ಈ ಕಡೆ ಟೊಮೊಟೊ, ಬಾಳೆ, ಮಧ್ಯದಲ್ಲಿ ಬೀನ್ಸ್.
ಬೀನ್ಸ್ ನಾಟಿ.
ನೋಡಿ, ಹುಳ ಹುಳ ಐತೆ ನೋಡಪ್ಪ ಇದೆಲ್ಲ ಕಂಕಳಲ್ಲಿ. ಊಟ ಐತೆ ಅಲ್ಲೇ.
ಇಲ್ಲ ಇಲ್ಲ.
ಎಲ್ಲ ಇರ್ತದೆ ಕಡ್ಡಿಲಿ, ತೆಗೆದು ಸಾಯಿಸ್ಬೇಕು ಅದನ್ನು. ನೋಡಿ, ಕರಿ ಐತಲ್ಲ ಇದು.
ಹಾಂ ಹಾಂ.
ಈ ಕರಿಗೆ ಅನ್ನದ ಗಂಜಿ. ಒಂದು ಕ್ಯಾನ್ಗೆ ಒಂದು 2 ಲೀಟ್ರ್ ಅನ್ನದ ಗಂಜಿ ಹಾಕೊಬಿಟ್ಟು ಸ್ಪ್ರೇ ಮಾಡಿ ಇದಕ್ಕೆ ಕಚ್ಕೊಬಿಟ್ಟು ಬಿದ್ದೈತದೆ. ಇನ್ನು ಯಾವ ಔಷಧಿ ಹೊಡೆದ್ರು ಹೋಯ್ತಲ್ಲ ಅದು.
ಅನ್ನದ ಗಂಜಿ.
ಹಾಂ, ಗಂಜಿ ಇಲ್ಲಾಂದರೆ ಎಂತಿದು ಕಡಲೆ ಹಿಟ್ಟು.
ಹಾಂ ಹಾಂ.
ಕಡಲೆ ಹಿಟ್ಟು ಕಲಸಿಸ್ಕೊಂಡು ಹೊಡೆಯೋದಷ್ಟೇ. ಟೊಮೊಟೊ ಕುಯ್ಲು ಸ್ಟಾರ್ಟ್ ಆದ. ಎಷ್ಟು ದಿನ ಆಯಿತು ಟೊಮೊಟೊ ಹಾಕಿ?
ಒಂದು 2 ತಿಂಗಳು.
ಇದು ಮುಳುಗಿರೆ ತಿರ್ಗಾಡ್ಕೊಂಡು ಅದಕ್ಬೇಕು. ಒಂದೊಂದು ಬಿಟ್ರೆ ಅವು ಬಂದ್ಬಿಡ್ತಾವೆ ಹಂಗೆ ಸಡನ್. ಕೊಟ್ಟಿಗೆ ಗೊಬ್ಬರ ಹಾಕಿದ್ರಾ?
ಇಲ್ಲ.
ಆದ್ರೂ ಮುಳುಗಿರೆ ಆಯ್ತಲ್ಲ.
ಏನೋ ಆಗ ಹಾಕಿದ್ದು.
ಹ್ಞೂ, ಆ ಮುಳುಗಿ
ಆಗ ಹಾಕಿದಾಗ ಅದು ಇನ್ನೂ ಹೋಗೇ ಇಲ್ಲ.
ಅದು ಹೋಗಲ್ಲ, ಅದು ಸುಲಭವಾಗಿ ಹೋಗಲ್ಲ ಅದು.